ಅಂಬೆ ಜಗದಂಬೆ ನಮೋ, ಅಂಬೆ ಚಾಮುಂಡಿ ನಮೋ, ಅಂಬೆ ದುರ್ಗಾಂಬೆ ನಮೋ.
ಸುಕ್ಷೇತ್ರ ಇದುವೆಯೇ ಅಂಬಾ ಮಠವು, ಶ್ರೀದೇವಿ ಅಂಬೆಯು ನೆಲೆಸಿದ ದಿಟವು.
ಸುಕ್ಷೇತ್ರ ಇದುವೆಯೇ ಅಂಬಾ ಮಠವು, ಶ್ರೀದೇವಿ ಅಂಬೆಯು ನೆಲೆಸಿದ ದಿಟವು.
ಸರ್ವಜನ ನುಡಿಯುತ್ತಿದೆ ಅಮ್ಮನ ನಾಮ.
ಸುಮನಸ ವಂದಿತೆ ಸುಂದರಿ ಭಾರ್ಗವಿ.
ಸರ್ವಜನ ನುಡಿಯುತ್ತಿದೆ ಅಮ್ಮನ ನಾಮ. ಅರಿತುಕೊಂಡ ಮನಸ್ಸಿಗದುವೆ ಸುಖದ ಸ್ವರ್ಗವು, ಸುಖದ ಸ್ವರ್ಗವು.
ಸುಕ್ಷೇತ್ರ ಇದುವೆಯೇ ಅಂಬಾ ಮಠವು, ಶ್ರೀದೇವಿ ಅಂಬೆಯು ನೆಲೆಸಿದ ದಿಟವು.
ಇದು ದೇವಸ್ಥಾನ ಶುರುವಾಗಿ ಎಷ್ಟು ದಿವಸ ಆಯಿತು ಅರ್ಚಕ್ರೆ?
ಇದು 5ರಿಂದ 6 ತಿಂಗಳಾಯಿತು.
ಇಲ್ಲಿ ಇದು ಸಂಪೂರ್ಣ ಮಾಹಿತಿ.
ಇದು ಬಂದ್ಬಿಟ್ಟು 20 ವರ್ಷದ ಹಿಂದೆ ಜಾಗ ತಗೊಂಡಿದ್ದು ಮಾತಾ ಅಂಬಾಭವಾನಿ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು. ಆದ್ರೆ ಅದು ಈಗ 5-6 ತಿಂಗಳಿಂದ ನೆರವೇರಿದೆ. ಅದು ಮಾತಾ ಅಂಬಾಭವಾನಿ ದೇವಸ್ಥಾನ ಇದು. ಇದು ಶಂಕರ್ ಲೇಔಟು ಬಿ ಬ್ಲಾಕು ದಾವಣಗೆರೆಯಲ್ಲಿರೋದು.
ಪಾರ್ವತಿಯ ರೂಪದಲ್ಲಿ ಅಂಬೆಯು ಇಲ್ಲಿ ಸರ್ವ ಜನಕ್ಕೆ ನೀಡುತಿಹಳು ದರುಶನವಿಲ್ಲಿ.
ಎಲ್ಲ ಭಕ್ತಾದಿಗಳು ಬಂದು ದರ್ಶನ ತಗೋಬೇಕಾಗಿ ವಿನಂತಿ. ಪ್ರತಿಯೊಂದು ಈ ದಸರಾ ವಿಶೇಷವಾಗಿ ದಿನ ಒಂದು ಅಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ, ಫಲಪುಷ್ಪ ಪಂಚಾಮೃತ ಮತ್ತು ನೈವೇದ್ಯ ಸಮರ್ಪಣೆ, ಹಲವಾರು ಪಾರಾಯಣ ಸೇವೆಗಳಿದ್ದಾವೆ. ಇದೆಲ್ಲ ಬಂದುಬಿಟ್ಟು ತಾವು ಭಕ್ತಾದಿಗಳು ಬಂದು ಆಗಮಿಸಿ ಈ ಒಂದು ಸೇವೆ ಆಯಿತು, ದರ್ಶನ ಭಾಗ್ಯನ ಪಡೆದುಕೊಳ್ಬೇಕಾಗಿ ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪಾರ್ವತಿಯ ರೂಪದಲ್ಲಿ ಅಂಬೆಯು ಇಲ್ಲಿ ಸರ್ವ ಜನಕ್ಕೆ ನೀಡುತಿಹಳು ದರುಶನವಿಲ್ಲಿ. ತವರು ಮನೆಯು ದೇವಿಗೆ ಭಕ್ತರ ಹೃದಯ, ತವರು ಮನೆಯು.